ಮನೆ ದೇವರು ಮತ್ತು ಕುಲದೇವತೆ. ಪ್ರತಿಯೊಬ್ಬರ ಮನೆತನಕ್ಕೂ ಅಥವಾ ವಂಶಕ್ಕೂ ಒಂದು ಮನೆ ದೇವರು ಎಂದು ಇರುತ್ತದೆ. ಆ ದೇವರನ್ನ ಪ್ರಮುಖವಾಗಿ ಆ ಮನೆತನದವರು ಪೂಜಿಸುತ್ತಾರೆ ಅಥವಾ ನಡೆದುಕೊಳ್ಳುತ್ತಾರೆ. ವರ್ಷಕ್ಕೆ ಒಮ್ಮೆಯಾದರೂ ಆ ಕ್ಷೇತ್ರಕ್ಕೆ ಭೇಟಿ ಕೊಡುವುದು, ತಮ್ಮ ಕೈಲಾದ ಸೇವೆಯನ್ನು ಅಥವಾ ಪೂಜೆಯನ್ನು ಸಲ್ಲಿಸಿ ಬರುತ್ತಾರೆ. ಇನ್ನು ಕುಲದೇವತೆ ಎಂದರೆ ಸ್ತ್ರೀ ದೇವರು. ನಮ್ಮ ಪೂರ್ವಜರು ಅಥವಾ ಹಿರಿಯರು ತಾವು ನೆಲೆಸಿದಂತಹ ಗ್ರಾಮದ ಪ್ರಮುಖ ದೇವತೆ ಅಥವಾ ತಾವು ನೆಲೆಸಿದ ಗ್ರಾಮಕ್ಕೆ ಹತ್ತಿರದ ಯಾವುದಾದರೂ ಪ್ರಸಿದ್ಧ ಶಕ್ತಿ ದೇವತೆಯನ್ನು ಕುಲದೇವತೆಯನ್ನಾಗಿ ಸ್ವೀಕರಿಸಿ ಆ ದೇವತೆಗೆ ನಡೆದುಕೊಳ್ಳುತ್ತಾ ಬಂದಿರುತ್ತಾರೆ. ಈ ಎರಡು ದೇವರುಗಳು ಅಂದರೆ ಮನೆ ದೇವರು ಮತ್ತು ಕುಲದೇವತೆ ಆ ಮನೆತನಕ್ಕೆ ಅಥವಾ ವಂಶಕ್ಕೆ ತಂದೆ ತಾಯಿಯ ಹಾಗೆ ರಕ್ಷಿಸುತ್ತಾರೆ. ಹಾಗಾಗಿ ಮನೆ ದೇವರು ಮತ್ತು ಕುಲದೇವತೆಯ ಕೃಪಾ ಕಟಾಕ್ಷಕ್ಕಾಗಿ ಶ್ರದ್ಧಾಭಕ್ತಿಗಳಿಂದ ನಡೆದುಕೊಳ್ಳುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಆಗಿರುತ್ತದೆ. ಒಂದು ವೇಳೆ ಯಾವುದೇ ಕಾರಣಗಳಿಂದ ಮನೆ ದೇವರು ಮತ್ತು ಕುಲದೇವರುಗಳಿಗೆ ನಡೆದುಕೊಳ್ಳದೆ ಹೋದಲ್ಲಿ ಕ್ರಮೇಣ ಆ ದೇವರುಗಳ ಅವಕೃಪೆಗೆ ಪಾತ್ರರಾಗಿ ಮನೆಯಲ್ಲಿ ಅಶಾಂತಿ, ಸಾಲಬಾಧೆ ಅಥವಾ ಆರ್ಥಿಕ ತೊಂದರೆಗಳು, ರೋಗರುಜಿನಗಳು, ಮದುವೆ ಆಗದಿರುವುದು, ಸಂತಾನಹೀನತೆ ಮುಂತಾದ ತೊಂದರೆಗಳು ಕಾಣಿಸಿಕೊಳ್ಳುತ್ತದೆ. ಹಿರಿಕರು ಮನೆತನದ ದೇವರುಗಳನ್ನು ಮರೆತು ಮಾಡುವ ಇಂತಹ ತಪ್ಪುಗಳಿಂದ ಮುಂದೆ ಮುಂದಿನ ಪೀಳಿಗೆ ಇಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆದೇವರು ಮತ್ತು ಕುಲದೇವತೆಗಳನ್ನು ತಿಳಿದು ಶಕ್ತ್ಯಾನುಸಾರ ಭಕ್ತಿಯಿಂದ ಪೂಜಿಸಿ ನಡೆದುಕೊಂಡು ಆ ದೇವರುಗಳ ಕೃಪೆಗೆ ಪಾತ್ರರಾಗಿ ಉತ್ತಮ ಸಮೃದ್ಧ ಜೀವನವನ್ನು ನಡೆಸುವಂತಾಗಲಿ. ನಮ್ಮ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಮರೆಯದಿರೋಣ, ನಾವು ಪಾಲಿಸೋಣ ಮತ್ತು ಮುಂದಿನ ಪೀಳಿಗೆಗೂ ಪರಿಚಯಿಸೋಣ.